ನಮಸ್ಕಾರ. Kothalavadi ಜನಕ್ಕೆ ಯಶ್ ಫ್ಯಾಮಿಲಿ ಕಡೆಯಿಂದ ಅಪೂರ್ವವಾದ ವಂದನೆಗಳನ್ನು ನಾವು ನಮ್ಮ ಫ್ಯಾಮಿಲಿ ಸಲ್ಲಿಸ್ತೀವಿ. ನಾವು ಶೂಟ್ ಮಾಡುವಾಗ ನಿಮಗೆ ಯಶ್ ಮನೆ ಅಂತ ಗೊತ್ತಿಲ್ಲದೆ ಇದ್ರು ನೀವು ಅಷ್ಟು ಸಪೋರ್ಟ್ ಕೊಟ್ಟು ಪ್ರತಿಯೊಂದು ಸಿನಿಮಾಗೂ ಕೊಡ್ತೀರಾ ಅಂತ ಅಲ್ಲೇ ಗೊತ್ತಾಯ್ತು. ನಿಮ್ಮ ಒಳ್ಳೆತನ ಅದು, ನಿಮ್ಮ ಒಳ್ಳೆತನ ಮೊದಲೇ ಹೇಳಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಹಳ್ಳೀಲಿರೋ ಒಳ್ಳೆ ಜನ ಇನ್ನೆಲ್ಲೂ ಇರಲ್ಲ ಅಂತ. ಬಟ್ ಸಿಟಿ ಎಲ್ಲ ಇಷ್ಟು ಸಪೋರ್ಟ್ ಮಾಡಲ್ಲ, ಸಿಟಿಲೆಲ್ಲ ಏನೋ ಒಂದು ಧೂಳು ಬಿದ್ದರೆ ಗಲಾಟೆಗಳು ಮಾಡ್ತಾರೆ. ಬಟ್ ನಮ್ಮ ಹಳ್ಳಿ ಜನ ಹಂಗಲ್ಲ, ಯಾರಾದರೂ ಬರಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸಪೋರ್ಟ್ ಕೊಟ್ಟು ಈಗ ಗೊತ್ತಾಗಿರೋದು ನಿಮ್ಗೆ ಯಶ್ ಮನೆ ಶೂಟಿಂಗ್ ಇದು ಅಂತ. ಅಲ್ದಿದ್ರು ಆ ತಾಯಿ ಗ್ರಾಮ ದೇವತೆ ಈ ಜಾಗದಲ್ಲಿ ನಮ್ದು ಇಷ್ಟು ಶೂಟಿಂಗ್ ಆಗಬೇಕು ಅಂತ ದೇವ್ರು ಬರ್ದಿದ್ರು ಏನೋ. ಬಟ್ ಎಲ್ಲ ಬಿಟ್ಟು ನಮ್ಮ ಡೈರೆಕ್ಟರ್ ಶ್ರೀರಾಜ್ ಅವರು ಇಲ್ಲಿ ಬಂದು ಮತ್ತು ನಮ್ಮ ಕ್ಯಾಮ್ರಾಮ್ಯಾನು ಅವರೆಲ್ಲ ಹೇಳ್ತಾ ಇದ್ರು ಅಷ್ಟೇ, ನಾನು ಬಂದು ನೋಡಿರಲಿಲ್ಲ. ನಿಜವಾಗ್ಲೂ ಅದು ಭಾಳ ಖುಷಿ ಆಗುತ್ತೆ ನಿಮ್ಗೆ ನೋಡಿ. ಬಟ್ ಇದೇ ಥರ ನಮ್ಮ ಟೀಮು, ನಮ್ಮ ಚಿತ್ರರಂಗ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದೆ, ಹಂಗೆ ನೀವು ಹೋಗಿ ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ ಅಮ್ಮ. ಗಂಡಸರು ಕರ್ಕೊ ಹೋಗದೆ ಇದ್ರು ನೀವು ನೀವೇ ಹೋಗಿ ಸಿನಿಮಾ ನೋಡಬೇಕು. ಕರ್ಕೊ ಹೋಗಲ್ಲ ಯಾರು, ನಮ್ಮ ಯಜಮಾನ್ರು ಕರ್ಕೊ ಹೋಗಲ್ಲ. ನೀವು ಅಮ್ಮ ಹೇಳಿದ್ದಾರೆ ನಾವು ಹೋಗ್ತೀವಿ ಅಂತ ಹೋಗಿ ಎಲ್ಲರೂ ಹೇಳ್ಬೇಕು. ಅವ್ರವ್ರು ಹೋಗಿ ನೋಡ್ಕೊ ಬಂದ್ಬಿಡ್ತಾರೆ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ನೀವು ಆ ಕೆಲಸ ಮಾಡಬಾರ್ದು, ನಮಗೋಸ್ಕರ ಅಮ್ಮ ಹೇಳವ್ರೆ. ಅಜ್ಜಿನೂ ಕರ್ಕೊ ಹೋಗಿ ಕೂರ್ಸಿ ತೋರ್ಸಿ, ಅಜ್ಜಿಗೂ ಇಷ್ಟ ಆಗುತ್ತೆ. ನಮ್ಮ ಪೃಥ್ವಿ ಅಂಬರ್ ನಮ್ಮ ಮಗನ್ ತರ ನೋಡ್ತಾರೆ, ಅಷ್ಟು ಚೆನ್ನಾಗಿದೆ. ನಾನು ಹೇಳಿದ್ ನಿಜ ತಾನೇ, ಬಿಟ್ಬಿಟ್ಟು ಹಂಗೆ ಹೋಗ್ತಾರೆ, ನೀವು ಮಾತ್ರ ಬಿಡ್ಬೇಡಿ. ನನಗೆ ಫೋನ್ ಮಾಡಿ, ನಾನು ನಂಬರ್ ಕೊಟ್ಟು ಹೋಗ್ತೀನಿ, ಕರ್ಕೊಂಡು ಹೋಗೇ ಹೋಗ್ತಾರೆ ಎಲ್ರೂ. ಆಮೇಲೆ ಸುತ್ತ ಹಳ್ಳಿ ಜನಕ್ಕೆಲ್ಲ ನೀವು ಸ್ಪ್ರೆಡ್ ಮಾಡಿ ಹೇಳ್ಬೇಕು, ನಮ್ಮೂರ್ ಪಿಕ್ಚರ್ ಇದು, ಯಶ್ ಮನೆ ಪಿಕ್ಚರ್ ಅಲ್ಲ, ನಮ್ಮನೆ ಪಿಕ್ಚರು ಅಂತ. ನನ್ನ ಮಗನಿಗೂ ಒಂದ್ಸರಿ ಎಲ್ಲ ಆದ್ಮೇಲೆ ನಾವು ಬರ್ತೀವಿ ನಮ್ಮ ಫ್ಯಾಮಿಲಿ ಸಮೇತ. ಇದೇ ಥರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾರೇ ಬಂದರು ಇನ್ನು ಮುಂದೆ ತುಂಬ ಜನ ಬಂದು ಶೂಟ್ ಮಾಡ್ತಾರೆ ಅನ್ಕೊಂಡಿದ್ದೀನಿ. ನಾವು ನೆಕ್ಸ್ಟ್ ಪಿಕ್ಚರಿಗೆ ಬರ್ಬೋದು. ಬಟ್ ಎಲ್ಲರೂ ಇದೇ ಥರ ಪ್ರೋತ್ಸಾಹ ಕೊಡಿ. ನಮ್ಮ Kothalavadi ಅನ್ನೋದು ಇಂಡಿಯಾ ನೋಡೋ ಥರ ಆಗಿದೆ, ಇನ್ನು ಸಿನಿಮಾನೂ ಹಂಗೆ ಆಗ್ಬೇಕು ಅಂತ.
ಮೊದಲಿಗೆ ಗ್ರಾಮ ದೇವತೆಯ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ, Kothalavadi ಗ್ರಾಮದ ಎಲ್ಲ ಹಿರಿಯರ ಪಾದಾರವಿಂದಕ್ಕೆ ಪ್ರಣಾಮವನ್ನು ಸಲ್ಲಿಸ್ತಾ, ಬಹಳ ಖುಷಿ. ನಾವು ನಮ್ಮ ಚಿತ್ರದ ಬಹುತೇಕ ಒಂದು 60% ಅನ್ನ ಇಲ್ಲೇ ಶೂಟ್ ಮಾಡಿದ್ವಿ. ಶೂಟ್ ಮಾಡಿದ್ದ ದಿನಗಳನ್ನು ನೆನ್ಪು ಮಾಡ್ಕೊಂಡ್ರೆ ಬಹಳ ಖುಷಿ ಆಗಿತ್ತು ನನಗೆ. ಈ ಊರಿಗೆ ಬಂದಾಗಲೇ ಒಂದು ರೀತಿಯ ವೈಬ್ರೇಷನ್ ಒಂದು ಬಹಳ ಒಂದು ಡಿಫ್ರೆಂಟ್ ವೈಬ್ರೇಷನ್ ನನಗೆ ಕೊಟ್ಟಿರುವಂಥದ್ದು ಈ ಊರು, ಈ ಊರಿನ ಜನರು, ಈ ಊರಲ್ಲಿ ನಮ್ಗಾಗಿರುವಂತಹ ಅನುಭವ, ಈ ಊರಲ್ಲಿ ನಮಗೆ ಸಿಕ್ಕಿರುವಂತಹ ಒಂದಷ್ಟು ಸ್ನೇಹಿತರು, ಅವ್ರು ಕೊಟ್ಟಿರುವಂತಹ ಸಪೋರ್ಟ್, ಅವ್ರು ಕೊಟ್ಟಿರುವಂತಹ ಆಶೀರ್ವಾದ, ನಿಜವಾಗ್ಲೂ ಆ ಒಂದು ಅಭಿಮಾನ ಇಟ್ಕೊಂಡು ನಮ್ಮ ಚಿತ್ರಕ್ಕೆ ಬೇರೆ ಹೆಸರಿದ್ದು ಕೂಡ ನಾವು ಸ್ವಲ್ಪ ಇಲ್ಲ, ನಮ್ಮ ಚಿತ್ರಕ್ಕೆ Kothalavadi ಅನ್ನುವಂಥ ಹೆಸರೇ ಇರಬೇಕು ಅನ್ನುವಂತಹ ಅಭಿಮಾನ ಇಟ್ಕೊಂಡು ನಾವು ನಮ್ಮ ಚಿತ್ರಕ್ಕೆ ಒಂದು ಹೆಸರಿಟ್ವಿ. ಅದು ನಾವು ನೀವು ನಮಗೆ ಕೊಟ್ಟಿರುವಂತಹ ಪ್ರೀತಿಯ ಅಭಿಮಾನಕ್ಕೆ ನಾವು ಇಟ್ಟಿರುವಂತಹ ಹೆಸರು. ಅಮ್ಮ ಈ ಹೆಸರು ಇಡೋಣ ಅಂತ ಹೇಳಿದ ತಕ್ಷಣ ಅವರು ಕೂಡ ಬಹಳ ಪ್ರೀತಿಯಿಂದ ಈ ಹೆಸರಿಗೆ ಒಪ್ಪಿಗೆಯನ್ನು ನೀಡಿದ್ರು. ಖುಷಿ ಇದೆ. Kothalavadi ಊರು ನಿಜವಾಗ್ಲೂ ಹೇಳ್ತೇನೆ, ನಾನು ಉತ್ಪ್ರೇಕ್ಷೆ ಹೇಳ್ತಿಲ್ಲ. ಈ ಮಾತನ್ನ ನಾನು ನನ್ನ ನಿರ್ದೇಶಕರಿಗೂ ಹೇಳಿದ್ದೆ, ಯಾವುದು ಆ ಗ್ರಾಮ ನೀವು ಸೆಲೆಕ್ಟ್ ಮಾಡಿದಿರಲ್ಲ ಅಂತ. ಬಟ್ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಇದ್ದಂತಹ ಜನರಾಗಿರ್ಲಿ, ಇಲ್ಲಿದ್ದಂತಹ ಊರಾಗಿರ್ಲಿ, ರೀತಿ ಆಗಿರ್ಲಿ, ಅದು ನೋಡಿ ಬಹಳ ಖುಷಿ ಆಯ್ತು. ಇಲ್ಲಿವರೆಗೂ ನಾನು ಹುಟ್ಟಿದ್ದೊಂದು ಹಳ್ಳಿ ಇತ್ತು, ಇನ್ಮೇಲೆ ನನ್ಗೆ ಇನ್ನೊಂದು ಹಳ್ಳಿ ಇದೆ, ಅದು Kothalavadi, ನನ್ನ ಹಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಖುಷಿ ಇದೆ. ಅದೇ ಹೇಳ್ದಾಗೆ 31ನೇ ತಾರೀಕು ಮೈಸೂರಿನ DRC ಅಲ್ಲಿ ನಮ್ಮ ಚಿತ್ರದ ಪೇಯ್ಡ್ ಪ್ರೀಮಿಯರ್ ನಡೆಯಲಿದೆ. ಅದಕ್ಕೆಲ್ರಿಗೂ ಕೂಡ ನಿಮ್ಗೆ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಹಾಗೆ ಸಿದ್ಧಾರ್ಥ ಥಿಯೇಟರ್ ಚಾಮರಾಜನಗರದಲ್ಲಿ ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಮ ಚಿತ್ರ ಇದು, ನಿಮ್ಮ ಊರಿನ ಚಿತ್ರ. ದಯವಿಟ್ಟು ಎಲ್ಲರೂ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ. ಅಂಡ್ ನಮಗೆ ಕೊಟ್ಟಿರುವಂತ ಸಪೋರ್ಟ್ಗೆ, ಆಶೀರ್ವಾದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, thank you very much ಎಲ್ಲರಿಗೂ ಕೂಡ.
ನಮ್ಮ ಊರ ಹೆಸರು Kothalavadi, ಈ ಫಿಲಮ್ ಹೆಸರು Kothalavadi. ಕೊತ್ತಲವಾಡಿಗೆ ಆಲ್ the best. ನಾವೆಲ್ಲ D boss fan. D boss ಅಭಿಮಾನಿ ಆಲ್ the best.
ಮೊದಲನೇದಾಗಿ Kothalavadi ಸಿನಿಮಾ ಪ್ರೊಡ್ಯೂಸರ್ ಆದ ಪುಷ್ಪ ಅವರಿಗೆ ಅಭಿನಂದನೆಗಳು. ಯಾಕೆ ಅಂತಂದರೆ ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ತಾಲೂಕು, Kothalavadi ಗ್ರಾಮ, ಯಾವುದೋ ಒಂದು ಗಡಿ ಭಾಗದಲ್ಲಿರುವಂಥ Kothalavadi ಗ್ರಾಮನ ಇವತ್ತು ರಾಜ್ಯ ಮಟ್ಟದಲ್ಲಿ ಚಲನಚಿತ್ರದ ಮುಖಾಂತರ ಪರಿಚಯಿಸ್ದ್ರಿಂದ ಮೊದಲನೇ ಅಭಿನಂದನೆಗಳು. ಎರಡನೇದಾಗಿ Kothalavadi ಫಿಲಮ್ ಟೀಸರ್ ಮತ್ತು ಟ್ರೈಲರ್ ತುಂಬ ಅದ್ಭುತವಾಗಿದೆ. ತುಂಬ ಅದ್ಭುತವಾಗಿ ಮೊದಲನೇ ಸಿನಿಮಾ ಆದ್ರೂ ಕೂಡ ಅವರ ಪ್ರೊಡ್ಯೂಸರ್ನಲ್ಲಿ ತುಂಬ ಅದ್ಭುತವಾಗಿ Pruthvi Ambaar ಅವರ ಒಳ್ಳೆ ಉತ್ತಮ ನಟನೆಯೊಂದಿಗೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅದರಿಂದ Kothalavadi ಸಿನಿಮಾ ಶತದಿನೋತ್ಸವದಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದು 100ಕ್ಕೆ 100 ಭಾಗ ನಾವು ಗ್ಯಾರಂಟಿ ಕೊಡ್ತೀವಿ. ಯಶಸ್ಸು
ಏನೇನು ಸ್ಪೆಷಲ್ ನಡೀತು ಅಂದ್ರೆ ಇವರಲ್ಲಿ
ಈ ಊರಲ್ಲಿ ಮೊದಲನೇದಾಗಿ ಬಂದು ಫಸ್ಟು ಪ್ರೊಡಕ್ಷನ್ ಮ್ಯಾನೇಜರ್ ಬಂದು ಊರನ್ನ ಚಿತ್ರೀಕರಣ ಮಾಡ್ಕೊಂಡು ಹೋದಾಗ ಇವರು ನಮಗೆ ಮೊದಲು ಸೂಟಬಲ್ ಆಗುತ್ತೆ ಅಂತ ಒಂದು ಹೇಳಿದ್ರು. ಎರಡನೇದು, ಸಿನಿಮಾಕ್ಕೆ ಇಲ್ಲಿ ಏನು ಬೇಕೋ ಉತ್ತೇಜನ ಅದನ್ನು ಫಸ್ಟು ಯುವಕರೆಲ್ಲ ಸೇರಿ ನಾವು ಸಪೋರ್ಟೆಡ್ ಮಾಡ್ತೀವಿ, ಏನು ನೀವು ತೊಂದರೆ ಮಾಡಲ್ಲ, ನೀವು ಮಾಡಿ ಅಂತ ಹೇಳಿದಾಗ ಮೊದಲನೇ ಖುಷಿ ಆದರು. ಎರಡನೇದು, ನಮ್ಮೂರಿನ ಮಠನ ಒಂದು ರಾಜಕೀಯ ಆಫೀಸ್ ಮಾಡ್ಕೊಳ್ಳೋ ಥರನೇ ಒಂದು ಉತ್ತೇಜನ ಕೊಟ್ಟು, ಎರಡನೇದು ಎತ್ತಿನ ಗಾಡಿ ಆಗ್ಬೋದು, ದನ ಕರುಗಳಾಗ್ಬೋದು, ಅವ್ರ ಪ್ರೊಡಕ್ಷನ್ಗೆ ಬೇಕಾದಂಥ ಜನಗಳಾಗ್ಬೋದು, ನಮ್ಮ ಹಳ್ಳಿ ಜನನೇ ಎಲ್ಲ ಸ್ವಂತ ತಾವೇ ಸ್ವಯಂ ಬಂದು ಎಲ್ಲ ಸಹಕಾರ ಕೊಟ್ಟರು. ಮತ್ತು ನಮ್ಮೂರಿನ ಕೆರೆ ಇರ್ಬೋದು, ಕೋರೆ ಇರ್ಬೋದು, ಪ್ರತಿಯೊಂದನ್ನು ಚಿತ್ರೀಕರಣ ಮಾಡಿದ್ರು. ಮತ್ತು ತುಂಬ ಈ ಸಿನಿಮಾದಲ್ಲಿ ನಮ್ಮೂರೇ ಹೆಚ್ಚು ಕಡಿಮೆ 70 to 80% ಚಿತ್ರೀಕರಣ ಮಾಡಿದ್ದಾರೆ. ಇದು ಬಿಟ್ಟರೆ ನಮ್ಮ ತಲಕಾಡು, ನಮ್ಮ ಈ ಸುತ್ತಮುತ್ತ ಭಾಗದಲ್ಲೇ ಮಾಡಿದ್ದಾರೆ. ಈ ಚಿತ್ರೀಕರಣದವರು ಏನು ಪ್ರಮೋಷನ್ ಮಾಡ್ತಾರೆ, ಅದಕ್ಕಿಂತ 10 ಪಟ್ಟು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಯುವಕರೇ ಪ್ರಮೋಷನ್ ಮಾಡಿದ್ದಾರೆ. ಒಂದು ಫೇಸ್ಬುಕ್ ಆಗ್ಬೋದು, ವಾಟ್ಸಪ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಪ್ರತಿಯೊಂದರಲ್ಲೂ ನಮ್ಮ ಊರು, ನಮ್ಮ ಊರಿನ ಚಿತ್ರೀಕರಣ, ನಮ್ಮ ನಮ್ಮ ಜಿಲ್ಲೆದು ಅಂತ ಆಲ್ಮೋಸ್ಟ್ ನಮಗೆ ಗೊತ್ತಿರೋ ಪ್ರಕಾರನೇ ಹೊರಗಡೆ ಡಿಸ್ಟಿಕ್ ಅವರು ಕೂಡ ನಿಮ್ಮ ಊರನ್ನು ಚಿತ್ರೀಕರಣ ಆಗ್ತಾಯಿದೆ, ನಿಮ್ಮ ಊರದು ಇದಾಗಿದೆ ಅನ್ನೋದು ಎಲ್ಲ ಫೇಸ್ಬುಕ್ಕು ಮತ್ತು ಇದು ಸಾಮಾಜಿಕ ಜಾಲತಾಣಗಳಲ್ಲೇ ನಾವು ಪ್ರಮೋಷನ್ ಮಾಡಿದ್ದೀವಿ. ಮತ್ತು ಇದು ಬಿಟ್ಟು ಕೂಡ ಇನ್ನೆರಡು ಚಿತ್ರೀಕರಣ ನಮ್ಮ ಇಲ್ಲಿ ನಡೆದಿದೆ. ಇಲ್ಲಿ ಒಂದು ಈ ಊರು ಇವಾಗ ಏನಾಗಿದೆ ಅಂತಂತಂದರೆ ನಮ್ಮ ಚಿತ್ರೀಕರಣಕ್ಕೆ ತುಂಬ ಉತ್ತೇಜನ ಕೊಡ್ತಾ ಇದ್ದೀವಿ. ಯಾವುದೇ ಥರ ಯಾವುದೇ ಕನ್ನಡ ಸಿನಿಮಾಗಳಿಗೆ ಯಾವುದೇ ತೊಂದರೆ ಇಲ್ಲದೇ ಆರಾಮಾಗಿ ಬಂದು ಚಿತ್ರೀಕರಣ ಮಾಡ್ಕೊ ಹೋಗ್ಬೋದು ಅನ್ನೋದು ನಿರ್ಮಾಪಕರು, ನಿರ್ದೇಶಕರು, ನಟರು, ನಟಿಯರಲ್ಲಿ ಮನಸ್ಸಲ್ಲಿ ಬಂದಿದೆ. ಆದ್ದರಿಂದ ತುಂಬ ಜನ ಈ ಚಿತ್ರೀಕರಣ ಆದಮೇಲೂ ಕೂಡ ತುಂಬ ಜನ ಬಂದು ಊರನ್ನ ಶೂಟ್ ಮಾಡ್ಕೊಂಡು ಹೋಗಿದ್ದಾರೆ. ನೆಕ್ಸ್ಟ್ ನಾವು ಬರ್ತೀವಿ, ನೆಕ್ಸ್ಟ್ ತಿಂಗಳು ಅಥವಾ ನೆಕ್ಸ್ಟ್ ಎರಡು ಬರ್ತೀವಿ ಅಂತ ತುಂಬ ಜನ ಇದು ಮಾಡಿದ್ದಾರೆ. ಅದರಿಂದ Kothalavadi ಟೈಟಲ್ ಇಟ್ಟೋದ್ರಿಂದ ಎಲ್ಲ ಚಿತ್ರರಂಗದ ಎಲ್ಲರಿಗೂ, ಪ್ರೊಡ್ಯೂಸರು, ನಿರ್ದೇಶಕರು, ನಟ ನಟರು ಎಲ್ಲರಿಗೂ ಕೂಡ ನಮ್ಮ ಊರಿನ ಪರವಾಗಿ, ನಮ್ಮ ಯುವಕರ ಪರವಾಗಿ ಧನ್ಯವಾದಗಳು.
ನಿಮ್ಗೆ ಅಂದ್ರೆ ಯಾವ ಹೀರೋ ಬಂದು ಈ ಸಿನಿಮಾದಲ್ಲಿ ಇಲ್ಲಿ ಬಂದ್ ಮಾಡ್ಬೇಕು ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ನಮಗೆ ಇರೋದು ಅಂತಂದರೆ ನಮಗೆ ದರ್ಶನ್ ಮತ್ತು ಯಸ್ಸು. ನಾವು ಮೇಯ್ನಾಗಿ ತುಂಬ ಇಲ್ಲಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರ ಫ್ಯಾನ್ಸ್ ಇರೋದಂದರೆ ದರ್ಶನ್ ಮತ್ತು ಯಶ್ ಫ್ಯಾನ್ಸೇ ಜಾಸ್ತಿ. ಅಪ್ಪು ಫ್ಯಾನ್ಸ್ ಇದ್ದರು, ಅಪ್ಪು ಅವರು ಪಾಪ ನಮ್ಮ ಇದು ಅಕಾಲಿಕ ಮರಣ ಆಗಿದ್ದರಿಂದ ಅವ್ರ ಫ್ಯಾನ್ಸ್ ಇದ್ದಾರೆ. ಅದು ಬಿಟ್ಟರೆ ದರ್ಶನ್ ಮತ್ತು ಯಶ್ ಫ್ಯಾನ್ಸೇ ತುಂಬ ಜನ ಇರೋರು. ಅದರಿಂದ ದರ್ಶನ್ ಮತ್ತು ಯಶ್ ಅವರು ನಮ್ಮೂರಲ್ಲಿ ಯಾವುದಾದ್ರೂ ಒಂದು ಸಣ್ಣ ಶೂಟಿಂಗ್ನವರು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಅವ್ರಿಗೆ ಧನ್ಯವಾದ ಹೇಳುತ್ತಾ ಫಸ್ಟು ನಮ್ಮೂರಿಗೆ ಬಂದು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡಲಿ, ಚೆನ್ನಾಗಿರಲಿ ಅಂತ ಎಲ್ಲ ಹಾರೈಸ್ತಾ ಇದ್ದೀವಿ. ಅದು ನಮ್ಮ ಗ್ರಾಮದಲ್ಲಿ ಸಿನಿಮಾ ಮಾಡಿದ್ದಕ್ಕೆ ತುಂಬ ಅನುಕೂಲ ಆಗಿದೆ. ಇನ್ನು ಎಲ್ಲ ಸಿನಿಮಾ ರಂಗದವರು ಇಲ್ಲಿ ಬಂದು ಸಿನಿಮಾ ಮಾಡಲಿ, ಹಿಂಗೆ ಪ್ರೋತ್ಸಾಹಿಸ್ತೀವಿ, ಹಿಂಗೆ ಎಲ್ಲರಿಗೂ ಈ ಪ್ರೋತ್ಸಾಹ ಮಾಡ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ಬಂದು ಸಿನಿಮಾದ ಎಲ್ಲ ಸಿನಿಮಾ ರಂಗದವರು ಇಲ್ಲಿ ಬಂದು ಸಿನಿಮಾ ಮಾಡಬೇಕು ಅಂತ.
ಅಲ್ಲ, ಈಗ ಯಾವ ಯಾವ ನಟರು ಬಂದಿದ್ರು ಈ ಸಿನಿಮಾಗೆ ಮಾಡಕ್ಕೆ ಅಂತ ನಿಮ್ಗೆ ಯಾರಾದ್ರು ಗೊತ್ತು ಆಕ್ಚುಲಿ ಈ ಸಿನಿಮಾದಲ್ಲಿ ಯಾರು ಮಾಡಿದಾರೆ ಅಂತ?
ನಾವು ಅಷ್ಟೊಂದು ಯಾರು ಗೊತ್ತಿಲ್ಲ, ಹೆಸರುಗಳು ಗೊತ್ತಿಲ್ಲ.
ಗೊತ್ತಿಲ್ಲ, ಹೆಸರುಗಳು ಗೊತ್ತಿಲ್ಲ. ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದಾರೆ ಇಲ್ಲಿ?
ಇಲ್ಲಿ ಮಠದ ಹತ್ರ ಶೂಟ್ ಮಾಡಿದ್ದಾರೆ, ಈ ಕಡೆ ಹಳೆ ಬೀದಿ ಹತ್ರ ಶೂಟ್ ಮಾಡಿದ್ದಾರೆ, ಮೇಲ್ಗಡೆ ಬೀದಿಗಳೆಲ್ಲ ಶೂಟ್ ಮಾಡಿದ್ದಾರೆ. ಏನು ಸಮಸ್ಯೆ ಆಗಿಲ್ಲ, ಎಲ್ಲ ಸಹಕಾರ ಕೊಟ್ಟಿದ್ದೀವಿ ಅವ್ರಿಗೂ. ಸಿನಿಮಾ ಯಶಸ್ವಿ ಆಗಲಿ. ಆವಾಗ ಸರ್ ಹಾಂ ಹೋಗ್ತಾ ಇದೀವಿ ಸರ್, ಎಲ್ಲ ಹೋಗ್ತಾ ಇದೀವಿ, ಹುಡುಗರೆಲ್ಲ ಹೋಗ್ತಾ ಇದೀವಿ ನೋಡೋದಕ್ಕೆ.
ಗುರುವಾರ ಸಂಜೆ ಮೈಸೂರು.
ಮೈಸೂರಿಗೆ ಹೋಗ್ತಾ ಇದೀವಿ ಸಂಜೆ ನೋಡೋದಕ್ಕೆ, ನಾಳೆ ಸಂಜೆ. ಹಂಗೆ ನಮ್ಮ ಊರ ಹೆಸರು ಇಟ್ಟಿದ್ದಕ್ಕೆ ನಮ್ಮೂರು ನಾವು ನಮಗೆ ಭಾರಿ ಹೆಮ್ಮೆ ಆಗ್ತಾ ಇದೆ ಸಿನಿಮಾಕ್ಕೆ. ಅದರಿಂದ ಸಿನಿಮಾ ಒಂದು 100 ಅಷ್ಟು ಓಡಲಿ ಅಂತ ನಮ್ಮ ಅಭಿಪ್ರಾಯ.
ಓಕೆ, ನಿಮ್ಗೆ ಯಾವ ನಟ ಬಂದು ಇಲ್ಲಿ ಶೂಟ್ ಮಾಡ್ಬೇಕು ಅನ್ನೋ ಆಸೆ ನಿಮಗಿದೆ? ನೆಕ್ಸ್ಟ್
ದರ್ಶನ್, ಯಶ್ ಅವರೆಲ್ಲ ಬರಬೇಕು, ಬಂದು ಶೂಟ್ ಮಾಡಬೇಕು ಅಂತ ನಮ್ಮ ಹುಡುಗರಲ್ಲಿ, ನಮ್ಮಲ್ಲಿ, ನಮ್ಮ ಗ್ರಾಮದಲ್ಲಿ ಎಲ್ಲರಿಗೂ ಆಸೆ ಇದೆ.
ಬರ್ಬೇಕು.